ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ, ನಿತ್ಯ ಸುಮಂಗಳ. ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ಥಳಿ ಗೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅಲ್ಲ, ಈಗ ಕಚ್ಚಿ ಹಾಕೊಂಡಿದ್ದು ಅದನ್ನ ತೆಗೀರಿ.
ಕಚ್ಚಿ ಹಾಕೊಂಡಿದ್ದು ಏನಾತಂದ್ರ ಅಜ್ಜಿ, ನಾನು ಮುಂಜಾನಿಂದ ಅನ್ಕೊಂಡಿನಿ ಇವತ್ತ ಎಲ್ಲಾ ತೋರಿಸ್ಬೇಕು, ವಿಡಿಯೋ.
ದೇವಿದು ತೆಗದಿ ಇಲ್ಲ ಗೌರಿ.
ಅಲ್ಲ, ಕಚ್ಚಿ ಹಾಕೊಂಡಿದ್ದು ಅಂತ ತೆಗೀರಿ.
ಹೌದು, ನಿಂದಿರ್ತೀಯನ? ನಿಂದ್ರ.
ನಾ ಕೂಡ್ತೀನಿ.
ಇಲ್ಲ, ಇಲ್ಲ, ಇಲ್ಲ. ಅಡಿಗೆ ಮಾಡಿದ್ದು.
ಏನ್ ಟಿಕ್ ಅಂತ ಹೊಡಿಬೇಕೇನ?
ಇಲ್ಲ, ಇಲ್ಲ. ಅವತಾರ ಕೆಟ್ಟದ ಅಜ್ಜಿ, ನನ್ ಕಚ್ಚಿ ನೋಡ್ರಿ.
ನೀ ಹಾಕೊಂಡಿ ಅಲ್ಲ, ಅದ ಶ್ರೇಷ್ಠ. ಈತ ಅಡಿಗೆ ಮಾಡಿದಿ ವಾ ದೇವಾ, ಬನಶಂಕರಿ ಖುಷಿಯಾಗಿ ಹೋಗ್ತಾಳೆ ಆಕಿ.
ನೀವು ಖುಷಿ ಆದ್ರೆ ಈಗ ಆಕಿ ಖುಷಿ ಆದಂಗ ನೋಡ್ರಿ.
ಹೌದಪ್ಪ.
ಆಕಿನ್ ರೂಪದಾಗ ಬಂದಿರ್ ನೀವು ಈಗ ನಮ್ಮ ಮನೆಗೆ.
ಓ, ಸರಿ. ಇಲ್ಲವಾ, ನಮಗ ಮಕ್ಳು ಹಿಂಗ್ ಮಾಡ್ತಾವಂದ್ರೆ ಘನ ಖುಷಿ ನೋಡ.
<laughs>
ಖರೆ ಅಂದ್ರಲ್ಲ ಪಾಪ. ಅಲ್ಲ, ಈಗಿನ ಹುಡುಗರು ಹಿಂಗ್ ಮಾಡೋದು ನೋಡಿ ಅದಕ್ಕೆ ಆಗಾದ ಅನ್ನಿಸ್ತದ.
ಖರೇನ ರೀ ಮಾಮಿ.
ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ನೀವು ಅದು ನಿಮ್ಗೆ ಎಷ್ಟು ಇದು ಆಗ್ತದೆ ಅಷ್ಟು ತಗೋರಿ. ನೀವು ಇದನ್ನ
ಚೆಲ್ಬಾರ್ದಲ್ಲ ಅದಕ್ಕೆ ಇವತ್ತು ಅದಕ್ಕೆ ಮತ್ತೆ.
ಏನಿಲ್ಲ, ಸ್ವಲ್ಪ ಸ್ವಲ್ಪ ತಿನ್ರಿ, ಎಷ್ಟು ಹೋಗ್ತದೆ ಅಷ್ಟು.
ಮುತ್ತೈದಿದ್ದೀರಿ, ಏನ್ ಚೆಲ್ಲಿದ್ರು ನಡೀತದ.
ಅದ ಅದ ಅದ. ಕರೆಕ್ಟ್.
ಈಗ ಏನಾಗ್ಯದ, ತಡಿಲಾರ್ದಂಗ ಆಗ್ಯದ ನೋಡ್ರಿ ಅಡ್ಗಿ.
ಆಗುದಿಲ್ರಿ ಮಾಮಿ. ಅಲ್ರಿ, ಬರ್ಬರ್ತ ಮೊದ್ಲೇಕಿ ನಂಗೆ ಹೆಂಗ ಆಗ್ತದ್ರಿ?
ರೇ ಬಾ. ತುಂಬೈತ್ವಾ ಎಲ್ಲಿ ಅಪ್ಪಿ.
ಇನ್ನ ಅವ ರೀ, ಇನ್ನ ಅವ.
ಸಂಜಿಗೂ ಇಟ್ಕೊಂಡು ಎಲ್ಲ ಊಟ ಮಾಡ್ಬಿಡು.
ಏ, ಮಾಡ್ತೀನಿ ಇವತ್ತು.
ಶಿಸ್ತಾಗಿ ಊಟ ಮಾಡು.
ನಾವು ನಮ್ದು ಏ.
ನೀವು ಕೂಡಿ ಇಬ್ರು, ನಾ ಬಡಿಸ್ತೇನೆ.
ಅಯ್ಯ, ಏನೂ ಬ್ಯಾಡ್ರಿ.
ಬ್ಯಾಡ್ರಿ ಮಾಮಿ, ಚಲೋ ಹೊತ್ನ್ಯಾಗ ತಿನ್ರಿ.
ಕಸಕಸಿ ಪಾಯಸ ಮಾಡ್ಯ.
ನೋಡುವ.
ಹ್ಞೂ.
ಇದೇನಿದು? ಅದು ಸಾರು, ಕಟ್ಟಿನ ಸಾರು.
ಕಟ್ಟಿನ ಅನ್ನ.
ಪಾಯಸ ಹಾಕಿ, ಪಾಯಸ.
ಇದು ಪಾಯಸ ರೀ ಇದು. ಸಾರು ಅದು ಅಷ್ಟು ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟಿನಿ, ಹಿಂಗಾಗಿ ಅದು.
ಎಷ್ಟೊತ್ತಿಗೆ ಬಂದು ಕೊಂಡಿದ್ದೀಪ ನೀನು?
5ಕ್ಕೆ ಎದ್ದೀನಿ ನೋಡ್ರಿ ಇವತ್ತು.
5ಕ್ಕೆ ಎದ್ರು ಇಲ್ಲಿ ತನಕ ಬಂದದ. ಒಬ್ಬಾಕಿನ ಅಲ್ರಿ, ಎಲ್ಲ ಮಾಡ್ಕೋಬೇಕಲ್ಲ.
ಪಲ್ಯ ಗಿಲ್ಯ ಹಚ್ಕೊಡೋದು.
ಏ, ಪಲ್ಯದು ಹೆಚ್ಚು ಕೊಟ್ಟೆ. ಹ್ಞೂ, ಉಳ್ದದ್ದು ಏನು ಮುಟ್ಲಿಕ್ಕೆ ಬರಂಗಿಲ್ಲ.
ಸ್ವಲ್ಪ, ಹಾಂ, ಸಾಕು.
ಏನದು?
ಹುಳಿ ಹುಳಿ.
ಸಾಕು ಸಾಕು ಸಾಕು.
ಸಾವಕಾಶ ತಗೋರಿ.
ಸಾವಕಾಶ ಅಂದ್ರೆ
ಭಾಳ ಮೆನ್ಯೂ.
ಅಲ್ಲಲ್ಲ, ಭಾಳ ಮಾಡಿದಿ ಅದಕ್ಕೆ ನಿಮ್ಮ ಇದನ್ನ ನಿಮಗೂ ಲೇಟ್ ಆಗ್ತದವ. ನಾ ಆರಾಮ್ ಸಾಕು. ಹಿಂಗಾಗ್ಲವ.
ತಿಂದು ಸಂತೃಪ್ತ ಆಗ್ರಿ. ಏನಾರ ಬೇಕಂದ್ರೆ ಏ ಕುಡ್.
ನಾ ಕುಡ್ಲಪ್ಪಿ.
ಗೋವಿಂದ.
ಬನಶಂಕರಿ ರೂಪದೊಳಗೆ ಬಂದಿರಿ ಮಾಮಿ ಈಗ.
ಅಷ್ಟು ಇಟ್ಕೊಂಡಿರಲ್ಲವ, ಸಾಕು. ಕುಡ್ಲಪ್ಪ.
ಹಾ. ಈ ಹಾಲೆ ಮೊಸರ್ಯಾಗ ಇಲ್ಲಮ್ಮ.
ಹ್ಞೂ, ಮುಸ್ರಿ ಮಾಡಿಬಿಡೋಣ.
ಮೊಸರಿನ ಮಾಡ್ಬಿಡ್ತೀನಿ ನಾನು.
ಹ್ಞೂ.
ಆರಾಮ್ ಕೂಡ್ರಿ. ಏನಾರ ನೀರ್ ಬೇಕಂದ್ರ ಎಲ್ಲ.
ಇಲ್ಲವಲ್ಲಪ್ಪ.
ಆಯ್ತು.
ಕೊಯ್ ಇಟ್ಟಿದ್ದಪ್ಪ.
ಆಯ್ತು.
ನಂದು ಅರ್ಧ ಊಟ ಆತಂದ್ರೆ ಅವ್ರಿಗೆ.
ಏ, ಇಲ್ಲ ಇಲ್ಲ.
ಅಮ್ಮಾಗ.
ಅಮ್ಮ, ನಾ ಹಾಕ್ತೀನಿ. ಇದು ನಂದು ಒಂದು.
ಮೊದ್ಲು ಆಕಿಗೆ ಮಾಡಂತಿನ ದೇವ್ರದ್ದು ಅದು ನೈವೇದ್ಯ ಅದು, ಹೌದಲ್ಲ?
ಹೌದು.
ಹೌದು, ಹ್ಞೂ.
ಎಲ್ಲಾರು ಕೂಡ್ತೀವಲ್ರಿ ನಾವು. ಅಲ್ಲಿ ಬಿರುಸಾಗಿಲ್ಲ?
ಇಲ್ಲ.
ಚೆನ್ನಾಗಿದೆ.
ನಿನ್ನ ಹೂ ತಳ ಬಿದ್ದದ.
ಅಯ್ಯೋ, ಕೈ ತಗೋಬೇಕು ನಾ. ಸರಿ. ಎಷ್ಟು ಅನ್ಕೊಂಡೆ ಇವತ್ತು ನಾ ವಿಡಿಯೋ ಮಾಡ್ಬೇಕಂತ ಹೇಳಿ, ನಾ ನೈವೇದ್ಯ ಮಾಡೋದು, ಆದ್ರೆ ಆಗಲಿಲ್ಲ. ಸಕ್ಸಸ್ಫುಲಿ ಎಲ್ಲ ಮಾಡೀನಿ. ನಮ್ಮ ಮನೆಗೀಗ ಬಂದಾರ ಊಟಕ್ಕೆ ನಮ್ಮ ಅಜ್ಜಿ. ಸಂತೃಪ್ತ ಅನಿಸ್ಲಿಕತ್ತದ. ಅಂದ್ರೆ ಸೋಲ್ ಫಿಲಿಂಗ್ ಫೀಲಿಂಗ್ ಅಂತಾರಲ್ಲ. ಕಚ್ಚಿ ಇದು ಕಚ್ಚಿ ಇಷ್ಟು ಚಂದ ಉಟ್ಕೋತೀನಿ ನಾನು. ಆದ್ರೆ ಈಗ ಅಡ್ಗೆ ಮಾಡಿ, ಕಟ್ಟಿ ಕ್ಲೀನ್ ಮಾಡಿ, ದೇವ್ರ ನೈವೇದ್ಯ ಆಗಿ, ಇಷ್ಟೆಲ್ಲ ಮಾಡಿ ಅದರಿಂದ ನನ್ನ ಅವತಾರ ಹಿಂಗೆ ಕಾಣ್ತದೆ. So please ignore, okay?
ಕಚ್ಚಿ ನೋಡ್ರಿ ಆಕಿದು ಆಗ.
ಏ, ಬಿಚ್ಚದದು ನೋಡಿಲ್ಲ.
ಇರ್ಲಿ ಇರ್ಲಿ, ಎಷ್ಟು ಚಂದ ಕಾಣಿಸ್ತದ ಅದು.
ಓಕೆ.
ಆಗ ಕಚ್ಚಿ.
ಸೊ ಈಗ ಭಾಳ ಖುಷಿ ಆಗೈತೆ ನಂಗೆ ಅಜ್ಜಿ ಬಂದಿದ್ದು. ಅಜ್ಜಿ, ಹೆಂಗಾತಜ್ಜಿ ಅಡ್ಗೆ ಎಲ್ಲ?
ಮಸ್ತ್.
ಇದು ವ್ಲಾಗ್ ಇದು ನಂದು. ಯೂಟ್ಯೂಬ್ದಾಗ ನೋಡ್ತಿರ್ತಿಲ್ಲ, ಅದು ವ್ಲಾಗ್ ಇದು. ನೀವು ಬರ್ತೀರಿ ಈಗ.
ಬರ್ತದಲ್ಲ.
ಹ್ಞೂ, ಹೆಂಗ ಖರೆ ಹೇಳಿ, ಹೆಂಗಾಗಿತ್ತು ಅಡಿಗೆ?
ಅಡಿಗೆ ಭಾಳ ಚಲೋ ಆಗಿತ್ತು ಅವ್ವ. ನೀ ಸಣ್ಣ ವಯಸ್ಸಿಗೆ ಇಷ್ಟೆಲ್ಲ ಮಾಡಿದಿ, ನನಗೆ ಭಾಳ ಖುಷಿ ಆಯ್ತು.
Thank you. ಇದು ಸ್ವಲ್ಪ ಹಿಡ್ಕೊಂಡಿರ, ನಾನು ನಿಮ್ಗೆ ಇದನ್ನ ಅರ್ಶಿನ ಕೊಡ್ತೀನಿ. ಎಲ್ಲ ರೆಡಿ ಮಾಡಿಟ್ಟಿದ್ದೆ ಇವತ್ತು ನೀವು ಬರ್ತೀರಂತ ಹೇಳಿ.
ಎಷ್ಟು ಮಾಡ್ಯದಪ್ಪ ಹುಡುಗಿ.
ಅಜ್ಜಿ, ಫುಲ್ ಮನಸ್ಸಿನಿಂದ ಆಶೀರ್ವಾದ ಮಾಡಿ.
ಹಿಂಗ ಮಾಡುವ ವರ್ಷ ವರ್ಷ ಏನಪ್ಪಿ ಶಾಣೆ ಆಗಪ್ಪ.
Thank you. ಮುಂಜಾನೆಯಿಂದ ಅಡುಗೆ ಮಾಡ್ಲಿಕತ್ತೇನೆ ನಾನು. ಯೂಶ್ವಲಿ ಇವತ್ತು ಹೆಂಗಿರ್ತದೆ ಅಂದ್ರೆ ಅಕ್ಕಿನ ಸ್ವರೂಪದೊಳಗೆ ಮುತ್ತೈದಿ ಬಂದು ಊಟ ಮಾಡಿ ಹೋಗುತನ ನಾ ಏನೂ ತೊಗೊಳುವಂಗಿಲ್ಲ. ಅಡುಗೆ ಸಹಿತ ನಾವು ಉಪ್ಪು ಏನೂ ನಂಗೆ ಗೊತ್ತಿಲ್ಲ. ಅಜ್ಮಾಸ್ ಏನೋ ಒಂದು ಹಾಕಿದ್ದೆ ನಾನು, ಮಾಡು ಹಂಗೆ ಮಾಡಿದ್ದೆ. ಈಗ ನಾನು ನೀರು ಕುಡಿತೀನಿ.
ಆ ಎಲ್ಲಿ ತೆಗೆದ್ಬಿಡ್ಲೆ?
ಹಾಂ.
ಏ ಚೌಕಾಸ್ ಏನಾರ ಮಾಡ್ಕೊಂಡು.
ಅಯ್ಯಪ್ಪ.
ತಡಿ, ಏ ಚೌಕಾಸ್ ಕುಡಿ.
ಎಲ್ಲಾರ್ದು ಊಟ ಆತೀಗ, ನಾನು ಕೂತೀನೀಗ. ನಾನು ಅಡುಗೆ ಮಾಡೋ ಮುಂದೆ ರುಚಿ ನೋಡೇ ಇಲ್ಲ. ಅಂದ್ರೆ ಮುತ್ತೈದೆ ಬಂದು ಊಟ ಮಾಡೋ ತನಕ ನಾ ರುಚಿ ನೋಡುವಂಗೆ ಇದ್ದಿದ್ದಿಲ್ಲ. ಈಗ ನಾ ಮಾಡಿನ್ಯ ಇದನ್ನೆಲ್ಲ ಅನಿಸ್ಲಿಕತ್ತದ, ಅಷ್ಟು ಚಲೋ ಆಗ್ಯದ. ಹೋಳ್ಗೆ ಅಂತೂ ಇಷ್ಟು ಮಸ್ತ್ ಬಂದಾವಂದ್ರೆ ಭಾಳ ಮಸ್ತ್ ಬಂದಾವ. It's very very nice. ಎಲ್ಲ ಮಾಡಿದ ಅಡುಗೆ ಎಲ್ಲನೂ ನೈವೇದ್ಯಕ್ಕೆ ಇಟ್ಬಿಟ್ಟಿರ್ತ ದೇವಿಗೆ. ಬಟ್ ಒಂದು ತಾಟೊಳಗೆ ಆಕೆಗೆ ಸ್ಪೆಸಿಫಿಕಲಿ ಬಡಿಸಿದ್ದಿರ್ತದ, ಅದನ್ನು ತೊಗೊಂಬಿಟ್ಟೆ ನಾ ಈಗ. ಇವತ್ತಿಗೆ ನನ್ನ ಉಪವಾಸ ಮುಗ್ದಂಗೆ. ಒಮ್ಮೆ 8 ದಿನ ಉಪವಾಸ ಮಾಡಿ ಹಿಂಗೆ ಒಮ್ಮೆ ತಿಲ್ಲಿಗತ್ತಿದ್ದಕ್ಕೆ ಹೋಗವಲ್ತು. ಇಷ್ಟು ವೆರೈಟಿ ಒಮ್ಮೆ ಇಷ್ಟು ಅನ್ನ ತಿಂದೀನಿ, ಹೋಳ್ಗೆ ತಿನ್ಲಿಕತ್ತೀನಿ, ಮಸ್ತಾಗ್ಯಾವ. ತಿನ್ನೋದರ ಭಾಳ ಅದ ನನಗೆ, ಆದ್ರೆ ಹೋಗ್ವಲ್ತು. ದೇವಿ ಪ್ರಸಾದ ಹಿಂಗಾಗಿ ಬಿಡುವಂಗಿಲ್ಲ, ತಿನ್ಲೇಬೇಕು ನಾ. ಏನು ಬೇಡ. ಏ
ನೋಡ್, ನಮಗ್ ತಿನ್ನಂತಿರ್ತಿ, ನಮಗೂ ಹಿಂಗ ಆಗ್ತದ.
ಎಲ್ಲಾರ್ಗು ಜುಲ್ಮಿ ಮಾಡಿ ಮಾಡಿ ಹೋಳ್ಗೆ ತಿನ್ಸೀನಿ ಎರಡೆರಡು. ಇವತ್ತು ಇನ್ನೊಂದು ಅಪ್ರಿಷಿಯೇಬಲ್ ಥಿಂಗ್ ಏನಂದ್ರೆ, ನನ್ನ ಅಡಿಗೆ ಅಗದಿ ಊಟದ ಟೈಮಿಂಗ್ ಮುಗ್ದದ. ದರಸಲ 2:30, 2:45 ಹಂಗೆ ಆಗ್ತಿತ್ತು. ದರಸಲ ಅಂದ್ರೇನು ಮಾಡಿ ಈಗ ಒಂದು ಎರಡು ಸಲ ಹಿಂದೇನು ಮಾಡಿನಲ್ಲ ಅವಾಗ. ಬಟ್ ಈ ಸಲ 1:45 ಅಂದ್ರೆ ಹೋಳ್ಗೆ ಮುಗ್ದದ, ಪುರಿ ಮುಗ್ದದ, ಆಮೇಲೆ ಬಟಾಟಿ ಭಜಿ ಮುಗ್ದದ, ಎಲ್ಲ ಮುಗಿಸಿ ಲೈಕ್ ಅಜ್ಜಿ ಫೋನ್ ಹಚ್ಚಿ, ಅಜ್ಜಿ ನಂಗೆ ರೆಡಿ ಅದ, ನೀವು ಯಾವಾಗ ಬರ್ತೀರಿ ಬರ್ರಿ ಅಂತ. ಆ ರೇಂಜ್. It's a proud moment. Ayyappa.
ಮಸ್ತ್. ಖೂಬ್ ಖೂಬ್ ಅಂದ್ರೆ ಖೂಬ್ ಆಗ್ಯದ ಹೋಳ್ಗಿ. ಮಸ್ತ್ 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 ಆಗ್ಯದ. ಹಾ, ಊಟ ಮುಗೀತವ ತಾಯಿ ಭಗವಂತ ವಾಸುದೇವ. ಸಕ್ಸಸ್ಫುಲಿ ಊಟ ಮುಗಿಸೀನಿ. ನನ್ನ ಅಟೈರ್ ಚೇಂಜ್ ಮಾಡೋ ಟೈಮ್ ಈಗ.
4 ಆಗ್ತದ, ಮಂಗಳಾರತಿ ಮಾಡಿಬಿಡು ನೀನಂದೆ.
ಇಷ್ಟಕ್ಕೂ ಬೇಡ ಮಂಗಳಾರತಿ, 7ಕ್ಕೆ ಮಾಡೋಣಂತ. ನಮ್ಮ ಅಮ್ಮಾಗ ಅದು ಮಂಗಳಾರತಿ ಮಾಡ್ಬೇಕಾಗ್ಯದ, ಆದ್ರೆ ಈಗ ಟೈಮ್ ಅಲ್ಲ ಕರೆಕ್ಟ್. ಯಾಕಂದ್ರೆ ಈಗ ಊಟ ಆಗ್ಯದ, ಸುಸ್ತು. ಆಮೇಲೆ ಊಟ ಆದಿಂದ ಈ ರಂದಿ ಇಟ್ಕೊಂಡು ಮಲ್ಕೊಳಕ್ಕೂ ಆಗಂಗಿಲ್ಲ. ಸೊ ಇದೇನಾಗ್ತಂದ್ರ, ಮನಿ ಒಳಗ ಕಿನ್ನ ಬನಶಂಕರಿ ದೇವಿ ಇರ್ತಾಳಲ್ಲ, ಹಿಂಗೆ ಭಾಂಡೆ ಅದು ಇಟ್ಟು ಮಾಡಿ, ನೋಪ್, ಕ್ಲೀನ್ ಮಾಡಿ ಇನ್ನೇ ಮುಂದಿನ ಕೆಲಸ. ಸೊ ಈಗ ನಾನು ಸ್ವಲ್ಪ ಹೊತ್ತು ವಾಶ್ ಮಾಡ್ಲಿಕತ್ತೀನಿ, ಡಿಶ್ ವಾಶ್, ಭಾಂಡೆ ತೊಳೆಯೋದು. ಈಗ ಅದನ್ನ ಮಾಡಿ, ಖರೆ ಹೇಳಿ ನಾ ಎಷ್ಟು ಜೊಳ್ಳು ಫೀಲ್ ಮಾಡ್ಲಿಕತ್ತೀನಿ ಅಂತಂದ್ರೆ, ಲೈಕ್ ನಿದ್ದೆ ಬಂದು ಒಂದು ದೊಡ್ಡ ನಮಸ್ಕಾರ, ಹೋಗ್ಬರ್ರಿ.
ನಾ ಹೋಗಿರ್ತೀನಿ ನೋಡ್ಕೋರಿ.
ಅಂದ್ರೆ ನಂಗೆ ಸಾಕಾಗ್ಯದ, ಊಟ ಮಾಡಿ, ಅಡ್ಗೆ ಮಾಡಿ.
ಏ, ನೀನು ಬಾರ.
ಹಾಂ, ಬರ್ತೀನಿ ನಿಮ್ಮ.
ಬಂದ್ಬಿಡು.
ಈಗ ಹಿಂಗೆ ಅಂತಾಳ ನಮ್ಮಮ್ಮ, ಹೇಳ್ತೀನಿ ನಿಮಗೆ ಒಂದು ಫ್ಯಾಕ್ಟ್. ಈಗ ಇದನ್ನ ಹಿಂಗೆ ಮಾಡಿ, ಈಗ ನಾ ಭಾಂಡೆದು ಅಕಸ್ಮಾತ್ ಹಿಂಗೆ ಇಟ್ಟೆ ಅಂತ ತಿಳ್ಕೊರಿ, ಆಕಿ ಸ್ವಲ್ಪ ತಾದಿಂದ ಬಂದು ಹಿಂಗವಲ್ಲ ಭಾಂಡೆ ಇವ, ಏನು ಮಾಡ್ಬೇಕು ನಾ? ಅದಕ್ಕೆ ಬ್ಯಾಡ, ಆಕಿ ಏನಾರ ಅನ್ಕೊಳ್ಳಕ ಭಾಂಡಿ ತೊಳೆದ. ನಾ ಇವತ್ತು ಬೆಳಿಗ್ಗೆ 5 ಗಂಟೆಗೆ ಎದ್ದೇನಿ. 5 ಗಂಟೆಗೆ ಎದ್ದು ರಂಗೋಲಿ ಹಾಕಿ, ಆಮೇಲೆ ಮನೆ ಒಳಗಿಂದ ಎಲ್ಲ ಅಡಿಗೆದು, ಕೆಲವೊಂದಿಷ್ಟು ಕಡ್ಲಿ ಬ್ಯಾಳಿ ಅದು ನೆನೆ ಹಾಕೋದಿತ್ತು, ಅದು ನೆನೆ ಹಾಕಿ, ಇದಿಷ್ಟೆಲ್ಲ ಮಾಡಿ, ಆಮೇಲೆ ಅವು ಅಡಿಗೆ ಪಟ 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 ಮುಗಿಸ್ಬೇಕು ಅನ್ನೋ ಒಂದು ಏಮ್ ಒಳಗೆ ಹೊಂಟು ಅಡಿಗೆ ಮುಗಿಸಿ, ಭಾಂಡಿ ತಿಕ್ಕಿ, ಬಾಪ್ರೆ, ಇಷ್ಟು ಜೊಳ್ಳು ಫೀಲ್ ಮಾಡ್ಲಿಕತ್ತೀನಿ ನಾನು. ಜೊಳ್ಳು ಅಂದ್ರೆ ಹೋಗ್ಲಿ ಬಿಡ್ರಿ, ಏನು ಎಕ್ಸ್ಪ್ಲೇನ್ ಮಾಡೋದು.
ನಂದು ಈಗ ಜಸ್ಟ್ ಎಲ್ಲ ಭಾಂಡಿ ತೊಳಿ ಕೆಲಸ ಮುಗೀತು. ಎಲೆ ಹಾಕ್ಕೊಂಡು ನಂದು ಆಫೀಸಿನ ಸ್ವಲ್ಪ ಕೆಲಸ ಮುಗಿಸ್ಕೊಳಿಕತ್ತೀನಿ ನಾನು. ನಿನ್ನೆ ಆಲ್ಮೋಸ್ಟ್ ಮುಗ್ಸೀನಿ. ಇವತ್ತಿಂದು ನಂದೇನು ಇದೆಲ್ಲ ನೈವೇದ್ಯ ಮಾಡೋದದ ಅಂತ ಹೇಳಿ ನಾನು ಇವತ್ತಿನ ಕೆಲಸ ಆಲ್ಮೋಸ್ಟ್ ರಾತ್ರಿ 1:30 ತನಕ ಕೂತು ಮಾಡಿ 5ಕ್ಕೆ ಎದ್ದು ಮತ್ತೆ ಮನೇದು ಮಾಡ್ಲಿಕತ್ತೀನಿ. ಬಟ್ ಇನ್ನೂ ಸ್ವಲ್ಪ ಅದ ನನ್ನ ಕೆಲಸ, ನಾ ಅದನ್ನ ಮಾಡ್ಲಿಕತ್ತೀನಿ. ಅದು ಕೆಲಸ ಮುಗಿಸ್ಕೊಂಡೆ ಅಂತಂದ್ರೆ ನಿಶ್ಚಿಂತೆ ಆಗ್ತದೆ ನಂಗೆ, ಅಂದ್ರೆ ಆರಾಮಾಗ್ತದೆ ಇನ್ನು. ಓಕೆ, ಇದಿಷ್ಟು ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಕ್ಕೊಂಡು ಏಳ್ತೀನಿ. ಮತ್ತು ಆಕಿನ ಆರತಿ ಟೈಮ್ ಆಗೇ ಬಿಡ್ತದೆ ಈಗ. ಅದಕ್ಕೆ ಸ್ವಲ್ಪ ಹೊತ್ತು ಒಂದು ಅರ್ಧ ತಾಸು ಮಲ್ಕೊಂಡು ಏಳ್ತೀನಿ. ಓಕೆ, ನಾ ಕೆಲಸ ಮಾಡ್ತೀನಿ. ಇದು ನಮ್ಮ ಮನೆ ಒಳಗೆ ಈ ವರ್ಷ ಬನಶಂಕರಿ ನವರಾತ್ರಿಗೆ ಬಂದಂತಹ ಧಾನ್ಯದ ಸಿರಿ ಎಷ್ಟು ಚಂದ ಬಂದದಲ್ರಿ, ಭಾಳ ಭಾಳ ಚಂದ ಬಂದದ. ಇವತ್ತು ಬನಶಂಕರಿ ನವರಾತ್ರಿ ಅಫಿಷಿಯಲಿ ಮುಗ್ದಂಗ ಬನದ ಹುಣ್ಣಿಮೆಗೆ. ಅಕ್ಕಿಂದು ಇವತ್ತು ಅಕ್ಕಿಗೆ ಆರತಿ, ಹೂರ್ಣದ ಆರತಿ, ನೈವೇದ್ಯ, ಆಮೇಲೆ ಎಲ್ಲ ಅದಿಂದ ಆಕಿಗೆ ನಾವು ಯಾವತ್ತೂ ದೃಷ್ಟಿ ತೆಗಿತೀವಿ, because ಮನುಷ್ಯಾರ ಕಣ್ಣು ಭಾಳ ಕೆಟ್ಟನಂತ. ಅದಕ್ಕೆ ಆಕಿಗೆ ದೃಷ್ಟಿ ಆಗ್ಬಾರ್ದು ಅಂತ ಹೇಳಿ ದಿನಾ ದೃಷ್ಟಿ ತೆಗಿಯೋದು. ಒಂಥರ ಪೂರ್ತಿ ಸೈಕಲ್ ಮುಗ್ದಂಗೆ ಆದ್ರೂ ಹೆವಿ ಫೀಲ್ ಆಗ್ತದೆ, because ಅದು ಅಟ್ಯಾಚ್ಮೆಂಟ್ ನನಗೆ ನನ್ನ ಶಂಕ್ರಮ್ಮನ ಜೋಡಿ ಇರೋದು. Thanks ಹೇಳ್ಬೋದು ನಾ ಅಷ್ಟೆ ದೇವರಿಗೆ, ಏನು ನನ್ನ ಜೋಡಿ ಆಗ್ಲಿಕತ್ತದ, ಏನು ನನ್ನ ಜೋಡಿ ಆಕಿಗೆ ನನಗೆ ಕೊಟ್ಟಾಳ, ಅದೆಲ್ಲದಕ್ಕೂ thank you ಅಷ್ಟೇ ಹೇಳ್ಬೋದು ನಾನು. ತೋರಣ, ಈ ಶೃಂಗಾರನ ಅಕ್ಕಿಂದು ಹೈಲೈಟು. ಸೊ ಎಸ್, ಇದು ಇವತ್ತಿಗೆ ಬನಶಂಕರಿ ನವರಾತ್ರಿ ಅಫಿಷಿಯಲಿ ಮುಗ್ದಂಗೆ.
ರಂಗಯ್ಯನ ಸೇವೆಯ ಮಾಡುವರೇ.